ಎಲ್ಲ ಕೇಳಿ ಮಾಡ್ಬೇಕಾ ಇವರೆಲ್ಲ? ಇದೆಲ್ಲ ನಮ್ಮ ಕನ್ಸರ್ನ್ ಇರ್ಬೇಕಲ್ಲ. ಒನ್ ವೀಕಲ್ಲಿ ಇವತ್ತು ನಾವೇನು ಒನ್ ಒನ್ ಅವರ್ ನಾವು ರೌಂಡ್ಸ್ ಮಾಡ್ತೀವಿ, ಒನ್ ವೀಕಲ್ಲಿ I want the results. Lights ಆಗಿರಲಿ, ಡ್ರೈನ್ ಆಗಿರಲಿ, ಕ್ಲೀನಿಂಗ್ ಆಗಿರಲಿ, ಆ ಥರ ಕೆಲಸ ಮಾಡೋರಿದ್ರೆ ಕೆ ಜಿ ಎಫ್ ಆಫೀಸಲ್ಲಿ ಅವ್ರನ್ನ ಇರಕ್ಕೆ ಬಿಡಿ. ಅದರ್ವೈಸ್ ಆಚೆ ಹಾಕ್ತಾ ಇರಿ, ಹಾಕಿ ಹೊರ್ಗಡೆ ಹೋಗ್ಲಿ, ಅನ್ ಕಷ್ಟ ಗೊತ್ತಾಗ್ಲಿ ಅವ್ರಿಗೂ ಕೂಡ. ಮಂಜು, ಇದೊಂಚೂರು ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ, ಅದಕ್ಕೆ ಕನೆಕ್ಟ್ ಮಾಡೋದಕ್ಕೆ ಎಷ್ಟು ಪ್ರಾವಿಷನ್ ಮಾಡ್ಬೋದು ನೋಡಿ.
ಹಾಂ, ಇಲ್ಲಿದೆ ಮೇಡಮ್ ಅದು. ಹಾಂ, ಅಲ್ಲಿಂದ ಇಲ್ಲಿವರೆಗೂ ಮಾಡಿಕೊಟ್ರೆ ಸಾಕು ಮೇಡಮ್.
ಎಲ್ಲಿಂದ ಎಲ್ಲಿವರೆಗೂ
ಇದು ರೈಲ್ವೆದವರು ಬ್ರಿಡ್ಜ್ ಮಾಡುವಾಗ ಮೇಡಮ್ ಬೇರೆ.
ಲೈಟ್ಸ್ ಅವ್ರನ್ನು ಕರ್ಕೊಂಡು ಬರ್ಬೇಕು ಜೊತೆಯಲ್ಲಿ. ಪಬ್ಲಿಕ್ ಲೈಟ್ ಇಲ್ಲ ಅಂದ್ರೆ ಒಂದೊಂದು ವಾರ್ಡಿಗೆ ನಾವು ಐನೂರು ಮೇಲೆ ಲೈಟ್ಸ್ ಕೊಟ್ರೆ, ಮನೆ ಹತ್ರ ಲೈಟ್ ಇಲ್ಲ ಅಂದ್ರೆ ಅವ್ರನ್ನ ಕೇಳ್ಬೇಕಲ್ವಾ, ಯಾವ ಜಾಗದಲ್ಲಿ ಹಾಕಿದೀರಪ್ಪ ನೀವು ಲೈಟ್ಸ್?
ಓನ್ ಹಾಕಿದ್ವಿ ಮೇಡಮ್ ನಾವು.
ನೀವೇ ಓನ್ ಹಾಕಿದ್ದೀರಾ?
ಹೌದು ಮೇಡಮ್, ಬನ್ನಿ ನೋಡಿ ಮೇಡಮ್, ಬನ್ನಿ ಮೇಡಮ್.
ಕೂಡ ಓನೇ ಹಾಕಿದ್ದೀವಿ ಮೇಡಮ್. ಆ ಸೈಡ್ ಏನಾದ್ರು ಓನೇ ಹಾಕಿದ್ದೀವಿ.
ಇದೆಲ್ಲ ನಾವು ಓನ್ ಹಾಕಿದ್ದೀವಿ ಮೇಡಮ್.
ಅವನು ಜೊತೆಯಲ್ಲಿ ಇಟ್ಕೋಬೇಕಿಲ್ಲ,
ಯಾರು ಹಾಕೇ ಇಲ್ಲ ಮೇಡಮ್, ನಾವು ಓನ್ ದುಡ್ಡು ಹಾಕಿ ಹಾಕಿದ್ದೀವಿ ಮೇಡಮ್.
ಅವನು ಜೊತೆಯಲ್ಲಿ ಇಟ್ಕೋಬೇಕು. ಎಂತ ಅಂತ ಜಾಗ ಕವರ್ ಮಾಡಿದ್ರೆ. ಸರಸ್ವತಿ, ನೀವು ಹೆಲ್ತ್ ಇನ್ಸ್ಪೆಕ್ಟರ್ಸ್ ನಿಜವಾಗ್ಲೂ ಓಡಾಡಿದ್ರೆ ವಾರ್ಡ್ಸ್ ಅಲ್ಲಿ ಹೆಂಗಿರುತ್ತಮ್ಮ?
ಮೇಡಮ್, ಓಡಾಡ್ತಾ ಇದ್ದೀವಿ ಮೇಡಮ್.
ಒಂದ್ ನಿಮಿಷ ನೋಡಿ, ಪಕ್ಕ ನೋಡಿ.
ಅಲ್ಲ ಮೇಡಮ್, ಕೌನ್ಸಿಲರ್ ಎಲ್ಲಿ ಹೇಳ್ತಾರೋ ಅದೇ ಅದೇ ಮ್ಯಾಮ್, ಅವರೆಲ್ಲಿ.
ಅವ್ರು ಆಮೇಲೆ ಹೇಳಿದಾರೆ, ಇನ್ನೊಂದ್ಸತಿ ಆ ಮಾತು ಹೇಳಿದ್ರೆ ನೀವು ಇಲ್ಲಿ ನಾಳೆಯಿಂದಾನೇ ಇರಲ್ಲ.
ಸರಿ ಮ್ಯಾಮ್, ಇವಾಗ ನಾವು ಮಾಡ್ತೀವಿ ಮ್ಯಾಮ್.
ನೀವೇನಾದ್ರೂ ಆ ಮಾತೇನಾದ್ರೂ ಹೇಳಿದ್ರೆ, ಕೌನ್ಸಿಲರ್ ಏರಿರೋ ಜಾಗ ಬಿಟ್ಟು ಬೇರೆ ಹತ್ರ ಮಾಡಲ್ಲ ಅನ್ನೋ ಮಾತು ಹೇಳಿದ್ರೆ, ಇದನ್ನ ನೋಟ್ ಮಾಡ್ಕೊಳ್ಳಿ.
ಓಕೆ.
ಕೌನ್ಸಿಲರ್ ಹೇಳಿರೋ ಜಾಗ ಮಾತ್ರ ಕ್ಲೀನ್ ಮಾಡ್ತೀನಿ, ಮಿಕ್ಕಿದ ಜಾಗ ನಾನು ಮಾಡಲ್ಲ ಅನ್ನೋದು ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ರೆ ಯಾರಾದ್ರೂ ಹೆಲ್ತ್ ಇನ್ಸ್ಪೆಕ್ಟ್ರು, ನೆಕ್ಸ್ಟ್ ಡೇ ಅವರು ಆಫೀಸಲ್ಲಿ ಕಾಣಿಸ್ಕೊಡ್ದು. It is all your duty.
ಇವಾಗ ಮಾಡ್ತೀವಿ ma'am. Okay ma'am, ಮಾಡ್ತೀವಿ ಮ್ಯಾಮ್.
ಇದೆಲ್ಲ ನಿಮ್ ಡ್ಯೂಟೀಸ್, ಹೇಳ್ಸ್ಕೊಳ್ಳೋಂಗಿಲ್ಲ ನೀವು. வருது இந்த
உருகம்பேட்டிலேருந்து மேடம்.
உரிகம் எவ்ரிடே எவ்வளோ தண்ணி இங்கே யூஸ் பண்ணுறாங்க?
உருகம்பேட்டில் ரெண்டு லோடு அடிக்கிறோம் மேடம். ரெண்டு லோடு, டூ லோடு.
இதில் அது எவ்வளோ கெப்பாசிட்டி இருக்குது?
ஆ, ஆயிரம் litre madam, Thousand litre.
Thousand litre.
இங்கே இந்த
Three thousand litre three thousand litre
அது three thousand litre.
ஆ madam.
thousand litre ಇದು ಮೂರು ಸಲ ಬಂತು.
Three thousand litres sales ஆகுதா இங்கே?
ஒரு நாள் விட்டு ஒரு நாள் மேடம்.
ஒரு நாளைக்கு இங்கே சேல்ஸ் ஆகுதா?
ஆ ஆமாம்.
த்ரீ தௌசண்ட் லிட்டர்ஸ் சேல்ஸ் ஆகுதா இந்த ஏரியா?
ஆ, ஃபுல் மேடம், கீழேருந்து மேலே வரைக்கும்.
இந்த கீழேருந்து மேலே வரைக்கும் ஒரு நாளுக்கு த்ரீ தௌசண்ட் லிட்டர்.
ம், ரெண்டு லோடு அடிக்கிறோம் மேடம்.
ಅದೇ ஒரு நாளைக்கு த்ரீ தௌசண்ட் லிட்டர்ஸ் யூஸ் ஆகுதுல.
ஆ மேடம்.
ಬನ್ನಿ ಇಲ್ಲಿ ಸೋಮಣ್ಣ. ಸೋಮಣ್ಣ ಸಾವಿರ ಲೀಟ್ರ್ ಕುಡಿಯೋ ನೀರ್ದು ಆಗ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ, ನೀವು ಕಮಿಷನರು ಬಂದು ಜಾಗ ನಗರಸಭೆದಾಗಬೇಕು. ಏರಿಯಾ ಸೆಲೆಕ್ಟ್ ಮಾಡಿದಾಗ ಪಬ್ಲಿಕ್ ಇಂಥ ಜಾಗಕ್ಕೆ ಹಾಕಿ ಅಂತ ಯಾರು ಹೇಳ್ತಾರೆ, ಈ ಜಾಗ ಕನ್ವೀನಿಯಂಟ್ ಆಗ ನಮ್ಗೆ ಇದು ಕನ್ವೀನಿಯಂಟ್ ಆಗತ್ತೆ ಅಂದ್ರೆ ಆ ಜಾಗದಲ್ಲೇ ಹಾಕ್ಬೇಕು. ನಾನು ಹೇಳಿದ್ದೀನಿ, ನಮ್ಮ ಕಮಿಷನರ್ ಹೇಳಿದ್ದಾರೆ, ಕೌನ್ಸಿಲರ್ ಹೇಳಿದ್ದಾರೆ. ಅಲ್ಲ, ಇದು ಕೆಲವೊಂದು ಲೈಟ್ ಆಗಲಿ ರೋಡ್ ಆಗಲಿ ಪಬ್ಲಿಕ್ ಇಂಟ್ರೆಸ್ಟಿಂದ ಮಾಡುವಾಗ ಅಲ್ಲಿ ಪಾರ್ಶಾಲಿಟಿ ಮಾಡಬೇಡಿ. ಏನ ಕರೆಕ್ಟಾ? ನೀವು ಈ ಕಸನ ನಮ್ಮ ವೆಹಿಕಲ್ಗೆ ಹಾಕ್ಲಿಲ್ಲ ಅಂದರೆ ನೀವು ನೆಕ್ಸ್ಟ್ ಏನಾದರೂ services, lighting services, road, drain ಏನಾದರೂ ಕೇಳೋಂಗೆ ನಗರಸಭೆಗೆ ಬಂದರೆ ಅದು ನಾವು ಪ್ರಿಯಾರಿಟಿ ಮೇಲೆ ಮಾಡಬೇಕಂದ್ರೆ ನೀವು ಫಸ್ಟ್ ಇದು ಕ್ಲೀನಿಂಗ್ಗೆ ಸಪೋರ್ಟ್ ಮಾಡಬೇಕು, ಇದನ್ನು ಸಪೋರ್ಟ್ ಮಾಡಬೇಕು.
Yes madam. ನಮಗೆ
ನೀವು ಅಲ್ಲಿ ಕಸ ಹಾಕಬೇಡಿ, ಇಲ್ಲಿ ಕಸ ಹಾಕಬೇಡಿ, ಮಾತೇ ಆಡಬೇಡಿ. ನಿಮ್ಗೆ ಈ ಏರಿಯಾ ಡೆವಲಪ್ ಆಗಬೇಕು ಅಂದರೆ, ಈ ಏರಿಯಾಲ್ಲಿ ನಿಮ್ಗೆ ಇನ್ಫ್ರಾಸ್ಟ್ರಕ್ಚರ್ ನಾವು ಮುನ್ಸಿಪಾಲ್ಟಿಯಿಂದ ಕೊಡಬೇಕು ಅಂತಂದರೆ ನೀವು ನಮ್ಮ ಜೊತೆ ಸಪೋರ್ಟ್ ಮಾಡಬೇಕು.
ತಗೊಂಡು.
ವೇಸ್ಟ್ನ ಸೆಗ್ರಿಗೇಟ್ ಮಾಡೋದ್ರಲ್ಲಿ ಸಪೋರ್ಟ್ ಮಾಡಬೇಕು. ಮಾರ್ನಿಂಗ್ ಯಾವುದೋ ಒಂದು ಟೈಮಲ್ಲಿ ಕಸ ಹಾಕೋದು ರೂಢಿ ಮಾಡಬೇಕು, ಅಥವಾ ಎಲ್ಲಾದರೂ ಒಂದು ಬಾಕ್ಸ್ ಇಡಬೇಕು ಅಂದರೆ ಅದನ್ನು ಪ್ರೊವೈಡ್ ಮಾಡ್ತೀವಿ. ಇನ್ Case working ಇರುವಂಥವ್ರು, ಟ್ರೈನ್ಗೆ ಹೋಗುವಂಥವ್ರು, ಯಾವುದೋ ಒಂದು ಮನೆಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರಲ್ಲ, ಅಂಥ ಫ್ಯಾಮಿಲೀಸ್ಗೆ ಯಾವ ಜಾಗದಲ್ಲಿ ಹೇಳ್ತಾರೆ ಒಂದು ನೀವು ಒಂದು ಗ್ರೀನ್ ಬಾಕ್ಸ್ ಥರ ಒಂದು ದೊಡ್ಡದು ನೀವು ತೆಗೆದು ಎತ್ಕೊಳ್ಳೋ ಥರ ಆ ಥರದ್ದು ಒಂದು ಪ್ರಾವಿಷನ್ ಮಾಡಿಕೊಂಡು, ಬಟ್ ಅದು ಪಬ್ಲಿಕ್ನ ಗ್ಯಾದರ್ ಮಾಡಿ ಕೇಳಲೇಬೇಕು.
Yes madam. ನಮಗೆ ಎಸ್ ಮೇಡಮ್.
ಕೇಳಿದಾಗ ಫರ್ದರ್ ನಾವು ಸರ್ವೀಸಸ್ಸಲ್ಲಿ ನೀವು ಕೇಳೋವಂಥ ಎಲ್ಲ ಸರ್ವೀಸಸ್ಸು ಪ್ರಿಯಾರಿಟಿಯಲ್ಲಿ ಮಾಡಬೇಕಂದ್ರೆ you have to cooperate with us. ಯಾವಾಗ ನಮಗೆ ಕ್ಲೀನ್ ಸಿಟಿ ಇಲ್ಲ, ಚೆನ್ನಾಗಿ ಕಾಣ್ತಾ ಇಲ್ಲ ಅಂದರೆ ಅದು ಅವರೇ ಕಸ ಹಾಕ್ಬಿಟ್ಟು ಒಂದು ಇದನ್ನು ಬೈದಂಗೆ ಆಗೋದು ಬೇಡ.
ಹೌದು ಮೇಡಮ್.
ನಗರಸಭೆನ ನಗರಸಭೆಯಲ್ಲಿ ಕೆಲಸ ಮಾಡೋ ಪೌರ ಕಾರ್ಮಿಕರನ್ನ ಅವ್ರ ಪಾಪ ಅವ್ರ ಸರ್ವೀಸಸ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ten percent twenty percent problem ಇರ್ಬೋದು, ಬಟ್ ಕೋಆರ್ಡಿನೇಷನ್ಗೆ ತಗೋಬೇಕು ಅಂತ.
ಇವರು ಈ ಕಡೆ ಮೇಡಮ್, ಬಿ ಕೆ ಹಳ್ಳಿ ಪಂಚಾಯತಿಯವರೆಲ್ಲ ಬಂದು ಈ ಕಡೆಗೆ ಹಾಕ್ತಿದ್ರು ಮೇಡಮ್, ಬೆಮ್ಮೆನಹಳ್ಳಿ ಏರಿಯಾದಲ್ಲೇ. ನಾವೇನು ಮಾಡಿದ್ವಿ ಮೇಡಮ್, ಒಂದು ನಾಲ್ಕು ಲೋಡು ಟ್ರ್ಯಾಕ್ಟರ್ ಕಸನ ಅವ್ರ ಅವ್ರ ಲಿಮಿಟ್ಸಲ್ಲಿ ಹಾಕಿ ಬಂದುಬಿಟ್ವಿ.
ಹಾಂ ಹಾಂ ಹ್ಞೂ
ಅವರೆಲ್ಲರೂ ಬಂದರು, ಯಾಕೆ ಸರ್ ಹಾಕ್ತಿದ್ದೀರ, ನೀವು ಹಾಕ್ತಾಯಿದ್ದೀರ, ನಾವು ಹಾಕ್ತಿದ್ದೀವಿ. ಆವತ್ತಿಂದ ಸ್ಟಾಪ್ ಆಗೋಯ್ತು ಮೇಡಮ್.
ಹೌದಾ?
ನಾಲ್ಕು ಲೋಡ್ ಹಾಕ್ಬಿಟ್ವಿ ಮೇಡಮ್ ಅಲ್ಲಿ.
ಅಲ್ಲಿಗೆ ಹಾಕಿದ್ರಿ?
ಅಲ್ಲಿ ಅವ್ರು ನಮ್ಮ ಕಸನೆಲ್ಲ ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ರು. ಅವರಾಗೆ ಅವರು ಅರಿವು ಮಾಡ್ಕೊಂಡು ಬಂದರು.
ಅದೇ.